ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ, ಶರಣರ ನಾಡು ಬಸವ ಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಅಕ್ಕ ಮಹಾದೇವಿರವರ ವಚನ. ನಿಜವಾಗಿರ್ತಕ್ಕಂತಹ ದೇವನ ದರ್ಶನ ಮಾಡಿಕೊಳ್ಳಬೇಕಾಗಿದ್ದು ಈ ದೇಹವೆಂಬ ದೇಗುಲದೊಳಗೆ. ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ, ತನ್ನ ಒಳಗೆ ಇದ್ದ ತನ್ನ ಒಳಗೆ ಇದ್ದ ಮಹಾಘನವನ್ನ ಅರಿಯರು ಅರಿಯರು ಚನ್ನ ಮಲ್ಲಿಕಾರ್ಜುನ ದೇವ. ಆಡುವ ಭಾಷೆ ಕನ್ನಡದಲ್ಲಿ ಸುಲಿದ ಬಾಳೆಯ ಹಣ್ಣಿನಂತೆ ತಿಳಿದುಕೊಳ್ಳುವ ಈ ವಚನವನ್ನು ಇವತ್ತ ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ ಮಹಾ ಜ್ಯೋತಿ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರು ಉಡುತಡಿ ಶಿವಮೊಗ್ಗ ಜಿಲ್ಲೆಯಿಂದ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರಲ್ಲ, ಆ ಅನುಭವ ಮಂಟಪಕ್ಕೆ ದೇಶ ವಿದೇಶಗಳಿಂದ ಎಲ್ಲ ಕಡೆಯಿಂದ ಧಾವಿಸಿ ಧಾವಿಸಿ ಬಂದಿದ್ದ ಇತಿಹಾಸ ಇವತ್ತು ನಮಗೆ ವಚನಗಳಲ್ಲಿ ಸಿಗುತ್ತವೆ. ಅವಾಗಿನ ಕಾಲದಲ್ಲಿ ಯಾವುದೇ ಬಸ್ಸು, ವಾಹನಗಳು, ಯಾವುದೇ ಸೌಕರ್ಯಗಳಿರಲಾರ್ತಕ್ಕಂಥ ಸಂದರ್ಭದಲ್ಲಿ, ಯಾವುದೇ ರಸ್ತೆಗಳು ಇರೋ ಅಂಥ ಸಂದರ್ಭದಲ್ಲಿ ಸಾವಿರಾರು ಕಿಲೋಮೀಟರ್ಲಿಂದ ಬಸವ ಕಲ್ಯಾಣಕ್ಕೆ ಬಂದು ಇಲ್ಲಿ ಏಳುನೂರ ಎಪ್ಪತ್ತು ಜನ ಅಮರಗಣಗಳು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರ ಮುಂದೆ ಈ ವಚನವನ್ನು ಬರೆದಿದ್ದಾರೆ. ಈ ವಚನ ಏನು ಹೇಳಿಕೊಡ್ತದೆ ಅಂದರೆ, ಪ್ರತಿಯೊಬ್ಬರಿಗೂ ಸಾಮಾನ್ಯ ಜನರಿಗೂ ತಿಳಿಬಹುದು, ಆದರೆ ತಿಳಿಸು ಹೇಳುವುದರಲ್ಲಿ ವಿಫಲರಾಗಿದ್ದಾರೆ ಈ ಧರ್ಮದ ಗುರುಗಳು ಗುರುಗಳು ಎನಿಸಿಕೊಂಡವರು.
ಮುಂಜಾನೆಯಿಂದ ಸಾಯಂಕಾಲದವರೆಗೆ ಬರೀ ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನ ಮೋಸ ಮಾಡ್ತಕ್ಕಂಥದ್ದು. ಇದನ್ನು ಮನಸ್ಸಿನಲ್ಲಿಟ್ಕೊಂಡು ಯಾರು ಬದುಕ್ತಾ ಇದ್ದಾರಲ್ಲ ಅವರಿಗೆ ಒಳಗಿನ ದೇವನನ್ನು ಅನುಭವಿಸಲು ಸಾಧ್ಯವೇ ಇಲ್ಲ. ಸಾಧ್ಯ ಯಾವಾಗಿದೆ ಅಂದರೆ, ಸಮಾಜವೇ ನಾನು, ನಾನೇ ಸಮಾಜ, ಎಲ್ಲರೊಳಗೆ ನಾನು, ನನ್ನೊಳಗೆ ಎಲ್ಲರೂ, ಸಕಲ ಮಾನವ ಜೀವರಾಶಿಗಳಲ್ಲಿಯೇ ಸೃಷ್ಟಿಕರ್ತ ಇದ್ದಾನೆ. ಈ ಸತ್ಯವನ್ನು ಅರಿತುಕೊಂಡು ಆಚರಣೆ ಮಾಡ್ತಕ್ಕಂಥ ಮನಸ್ಸು ಉಳ್ಳವರಿಗೆ ಮಾತ್ರ ಅಕ್ಕ ಮಹಾದೇವಿರವರ ವಚನ ಅರ್ಥವಾಗಲಿದೆ ಎಂದು ನಾನು ಭಾವಿಸುತ್ತೇನೆ. ಸಾಯಂಕಾಲದಿಂದ ಮರುದಿನ ಮುಂಜಾನೆವರೆಗೆ ಈ ಥರ ಇನ್ನೊಬ್ಬರ ಕೆಟ್ಟದನ್ನು ಬಯಸ್ತಕ್ಕಂಥವ್ರು, ತಾನು ಸರಿಯಾಗಿ ಬದುಕಬೇಕು, ಎಲ್ಲರನ್ನ ಅಜ್ಞಾನದಿಂದ ಬದುಕಬೇಕು, ಇಂಥ ಮನಸ್ಸುಳ್ಳವರನ್ನು ಹೇಗೆ ಅಂದರೆ, ಬಟ್ಟೆ ಒಗಿತಕ್ಕಂಥ ವ್ಯಕ್ತಿಗಳು ಯಾರೇ ಇರಲಿ, ನೀರಿನಲ್ಲಿ ನಿಂತು ಬಟ್ಟೆ ಒಗಿತಕ್ಕಂಥ ಅದರ ಬಟ್ಟೆಯ ಮಲಿನವನ್ನು ಆ ನೀರಿನೊಳಗೆ ಬಿದ್ದಾಗ ಭಾಳಷ್ಟು ಬಿಸಿಲಾಗಿದೆ ಅಂತ ತಿಳ್ಕೊಳ್ಳಿ, ನಾವು ನೀಡಿ ನೀರಡಿಕೆ ಆಗಿದೆ, ನಾವು ನೀರು ಕುಡಿಯಬಹುದೇನಾ ಅಂತ ಬಟ್ಟೆಗಳ ಒಗೆದೇ ಇರತಕ್ಕಂಥ ನೀರು ಮಲಿನವಾಗಿರ್ತವೆ, ಅವು ಕುಡಿದರೆ ವಾಂತಿ ಭೇದಿಯಾಗಿ ಜೀವಕ್ಕೆ ಹಾನಿ ಕೂಡ ಆಗ್ಬೋದು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನ ಒಳಗೆ ಇದ್ದ ಮಹಾಘನವನ್ನು ಅರಿಯರು ಚನ್ನ ಮಲ್ಲಿಕಾರ್ಜುನ ದೇವ. ಮಹಾಘನವೆಂದರೆ ಈಗ ಸೂರ್ಯ ನೋಡಲಿಕ್ಕೆ ಚಿಕ್ಕದಾಗಿ ಜಗತ್ತೆ ತುಂಬ ಬೆಳಗುತ್ತಿದ್ದಾನಲ್ಲ, ಅಂತಹ ಒಂದು ಜಗತ್ತೆ ತುಂಬ ಇರ್ತಕ್ಕಂಥ ಸೂರ್ಯನ ಬೆಳಕು, ಚಂದ್ರನ ಬೆಳಕು, ಈ ಬ್ರಹ್ಮಾಂಡದ ಒಂದು ಮಹಾನ್ ಶಕ್ತಿ, ಸೃಷ್ಟಿಕರ್ತ ನಿರಾಕಾರ ದೇವನ ಒಂದು ಜ್ಞಾನ ಶಕ್ತಿ ನಮ್ಮೊಳಗೆ ಇದೆ. ಇದನ್ನು ಅರಿತುಕೊಂಡು ಸತ್ಯದಿಂದ ಎಲ್ಲರ ಜೊತೆ ಒಂದಾಗಿ ಬದುಕಲು ಕಲಿಸಿದ್ದಾರೆ ನಮ್ಮ ಅಕ್ಕ ಮಹಾದೇವಿರವರು. ಈ ವಚನವನ್ನು ಇವತ್ತ ಬಹಳಷ್ಟು ಜನ ದೇಶದಲ್ಲಿ ದೇವರು, ಧರ್ಮ, ಜಾತಿ, ಭೇದ ಭಾವ, ನಾನು ನೀನು ಬಡ, ನಾ ದೊಡ್ಡವ ನೀ ಸಣ್ಣ ಅಂತ ಏನು ಬಡ್ದಾಡ್ತಾ ಇದ್ದಾರಲ್ಲ, ಇವರೆಲ್ಲರಿಗೂ ಮುಕ್ತಿ ಬೇಕೇ ಆಗಿದ್ದೆ. ಆದರೆ ಉತ್ತರ ಪ್ರದೇಶದಲ್ಲಿ ನೀರಿನೊಳಗೆ ಮುಳುಗಿ ಬಂದರೆ ಮುಕ್ತಿ ಸಿಗುವುದಿಲ್ಲ, ನಿಮಗೆ ಏನು ಲಾಭ ಆಗಲಿ ಸಾಧ್ಯ ಇಲ್ಲ. ನಾನು ಕೇಳಿದ್ದೇನೆ, ಪ್ರತಿಯೊಬ್ಬರು ಬಸವ ಕಲ್ಯಾಣ ನಮ್ಮ ಬೀದರ್ ಜಿಲ್ಲೆಯಿಂದ ಒಬ್ಬೊಬ್ಬರು ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಸಾವಿಗೀಡಾಗಿದ್ದಾರೆ, ಎಷ್ಟೋ ಜನ ಅಪಘಾತಕ್ಕೀಡಾಗಿದ್ದಾರೆ. ಆದರೆ ಯಾರಿಗೂ ಕೂಡ ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆಯಲು ಸಾಧ್ಯವೇ ಆಗಿಲ್ಲ.
ಆ ಕಾರಣಕ್ಕಾಗಿ ಶರಣರ ವಚನಗಳನ್ನು ಓದಿರಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಯಲ್ಲಿಯೇ ದೇವರನ್ನು ಕಾಣಿರಿ, ಬಂಧು ಬಳಗದಲ್ಲಿ ದೇವರನ್ನು ಕಾಣಿರಿ. ಅಂತರಂಗ ಮತ್ತು ಬಹಿರಂಗದಿಂದ ಸತ್ಯ ನಿತ್ಯ ಜೀವನದಲ್ಲಿ ಬದುಕಿರಿ. ಅರಿವೇ ಗುರು, ಕಾಯಕವೇ ಕೈಲಾಸ, ಈ ದೇಹವೇ ದೇವಾಲಯವೆಂದು ನಂಬಿ ಬದುಕಿದರೆ ನಿಜಕ್ಕೂ ನಿಮ್ಮ ಮನೆಯೇ ಒಂದು ಮಹಾ ಅನುಭವ ಮಂಟಪವಾಗುತ್ತದೆ. ಇಂತಹ ಒಂದು ವಿಚಾರಗಳು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಸ್ಥಾಪನೆ ಮಾಡಿಕೊಂಡು ಇಂತಹ ಚಿಂತನೆಯ ಅನುಭವಗಳನ್ನು ಹೇಳಿಕೊಳ್ಳುತ್ತಾ ಹೇಳಿಕೊಳ್ಳುತ್ತಾ ಹೋದರೆ ನಿಜಕ್ಕೂ ಭಾರತ ದೇಶ ಒಂದು ಎಲ್ಲ ರೀತಿಯಿಂದ ಪ್ರಗತಿ ಆಗುತ್ತದೆ ಎಂದು ನಾನು ಈ ಗ್ಯಾರಂಟಿಗೆ ಸಾಥ್ ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರು, ದೇಶಪ್ರೇಮಿಗಳು ಆಗುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಸರ್ವರಿಗೂ ಮತ್ತೊಮ್ಮೆ ಶರಣು.